ಧರ್ಮಸ್ಥಳದ ತಲೆಬುರುಡೆ ಪ್ರಕರಣ ಒಂದೆಡೆ ಈಗ ತನಿಖೆ ಆಗ್ತಾ ಇದೆ. ಜೊತೆಗೆ ಕ್ಷೇತ್ರಕ್ಕೆ ಭಕ್ತರು ಕೂಡ ಅಗಾಧ ರೀತಿಯಲ್ಲಿ ಬರ್ತಾ ಇದ್ದಾರೆ. ದೃಶ್ಯದಲ್ಲಿ ನೋಡೋ ಹಾಗೆ ಭಕ್ತರು ಈಗ ಪ್ರಸಾದವನ್ನು ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಸದ್ಯ ಧರ್ಮಸ್ಥಳಕ್ಕೆ ಬರುವ ಭಕ್ತರ ಸಂಖ್ಯೆ ಹೆಚ್ಚಾಗಿದೆ. ಪ್ರಮುಖವಾಗಿ ಮೊದಲೆಲ್ಲ ಫ್ಯಾಮಿಲಿ ಅಂದರೆ ಕುಟುಂಬ ಸಮೇತರಾಗಿ ಧರ್ಮಸ್ಥಳಕ್ಕೆ ಬರ್ತಾ ಇದ್ರು. ಈಗ ಧರ್ಮಸ್ಥಳದ ಮೇಲೆ ಒಂದಿಷ್ಟು ಷಡ್ಯಂತ್ರಗಳು ನಡೆದಿದೆ ಅನ್ನಲಾದಂಥ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಭಕ್ತರು ಗುಂಪು ಗುಂಪಾಗಿ ಅಂದರೆ ಧರ್ಮಸ್ಥಳ ಚಲೋ ಅನ್ನೋ ಒಂದು ಜಾಗತಿಕ ಮಟ್ಟವನ್ನು ಹಿಡ್ಕೊಂಡು ಇದೀಗ ಪ್ರಮುಖವಾಗಿ ಧರ್ಮಸ್ಥಳಕ್ಕೆ ಬರ್ತಾ ಇದ್ದಾರೆ. ಇನ್ನು ನಾನು ಮಾತನಾಡ್ಸಿದ್ದೀನಿ, ಪ್ರಮುಖವಾಗಿ ಬಂದಂಥ ಜನ ಮಾತಾಡ್ತಿದ್ದೀನಿ, ಈಗ ಪ್ರಯತ್ನ ಮಾಡ್ತಿದ್ದೀನಿ. ಅಂದರೆ ಧರ್ಮಸ್ಥಳದಲ್ಲಿ ಊಟ ನೀಡುವ ವರ್ಕರ್ಸ್ ಇದ್ದ ಅವ್ರ ಜೊತೆ ಮಾತಾಡ್ತೀನಿ. ಸರ್, ಈಗ ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀರಿ ತಾವು?
ನಾವು ಒಂದು 30 ವರ್ಷದಿಂದ ಕೆಲಸ ಮಾಡ್ತಿದ್ದೇವೆ ಇಲ್ಲಿ. ಇಲ್ಲಿ ಬಂದ ಭಕ್ತಾದಿಗಳಿಗೆ ಏನು ಬೇಕು ಅಂತ ವ್ಯವಸ್ಥೆ ನಾವು ಮಾಡ್ತೇವೆ, ಯಾವುದೇ ತೊಂದರೆ ಇಲ್ಲದೆ. ಯಾಕಂದರೆ ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ನಮ್ಮ ದೇವ್ರದ್ದು ಇಲ್ಲಿಂದ ಏನು ಅವರು ಹರಕೆ ಹೊತ್ಕೊಂಡು ಬರ್ತಿದ್ದಾರೆ, ಅದು ತೀರ್ಬೇಕಂತೇಳಿ ಬರ್ತಾರೆ. ದೇವ್ರ ದರ್ಶನ ಸಿಗಲಿಲ್ಲ ಅಂದರೂ ಇಲ್ಲಿ ಊಟ ಮಾಡಿದರೆ ನಮಗೆ ಅದೇ ತೃಪ್ತಿ, ಅದೇ ದರ್ಶನ ಅಂತೇಳಿ ಬಂದು ಊಟ ಮಾಡಿ ಹೋಗೋರು ಇರ್ತಾರೆ. ಹಾಗಾಗಿ ಅವ್ರನ್ನೂ ನಾವು ಭಕ್ತಾದಿಗಳನ್ನ ಒಂದು ದೇವರ ರೂಪದಲ್ಲಿ ಕಾಣ್ತೇವೆ ಬಂದವ್ರನ್ನ. ಇಷ್ಟು ವರ್ಷದಲ್ಲಿ ಇಲ್ಲಿ ಯಾವುದೇ ಇದು ಬಂದವರಿಗೆ ಯಾವ ಯಾತ್ರಿಕರಿಗೂ ನಾವು ತೊಂದರೆ ಇದಾಗ್ತೇಳಿ ಆಗಿರೋದಿಲ್ಲ. ಹಾಗಾಗಿ ಇಲ್ಲಿ ಬಂದ ಭಕ್ತರಿಗೆ ನಾವು ರಾತ್ರಿ 10 ಗಂಟೆ ಆದರೂ 11 ಗಂಟೆ ಆದರೂ ಅವರಿಗೆ ಲಾಸ್ಟಿಗೆ ಇಬ್ಬರು ಬಂದರೂ ಕೂಡ ಅವರಿಗೆ ಪ್ರಸಾದ ಕೊಟ್ಟು ಕಳಿಸುವಂಥ ವ್ಯವಸ್ಥೆ ಮಾಡ್ತೇವೆ ನಾವು ಇಲ್ಲಿ.
ಬುರುಡೆಗಳು ತೆಗೆಯೋದು, ಗುಂಡಿಯಾಗೆ ಕೆಲಸ, ತನಿಖೆ, ಇದೆಲ್ಲ ನೋಡಿದಾಗ ಏನು ಅನ್ಸುತ್ತೆ? ಎಲ್ಲ ಸ್ಥಳೀಯವಾಗಿದ್ದಂಥವ್ರು ಸುಮಾರು ವರ್ಷದಿಂದ ಏನು ಅನ್ಸುತ್ತೆ ಇದು ನೋಡಿದ್ರೆ?
ಅದು ಎಲ್ಲ ಕಾಣದ ಕೈಗಳ ಪಿತೂರಿ. ಕ್ಷೇತ್ರ ಒಂದು ಬೆಳವಣಿಗೆ ನೋಡಿ ಅದಕ್ಕೆ ಬೇಡದಿದ್ದು ಒಂದು ಏನಾದ್ರು ಒಂದು ಕಲ್ಲೆಸೆದು ಅವ್ರನ್ನ ಇದು ಮಾಡಬೇಕು, ಕ್ಷೇತ್ರನ ಹಾಳು ಮಾಡಬೇಕು ಅಂತೇಳಿ ಇಷ್ಟುವರೆಗೆಲ್ಲ ನಡೀತಾ ಇರುವಂಥದ್ದು. ಯಾವ ಬುರುಡೆ ಇದನ್ನು ಇಲ್ಲಿ ನಮಗೆ ಗೊತ್ತಿದ್ದಾಗೆ ಯಾವುದು ಇಲ್ಲಿ ನಡೆದಿರೋದಿಲ್ಲ. ಏನು ನಡೆದ್ರೂ ಅದು ಯಾವ ರೀತಿ ತನಿಖೆ ಇದೆ ಇರ್ತದೆ ಆ ರೀತಿ ನಡ್ಕೊಂಡು ಹೋಗಿರ್ತದೆ. ಆದರೆ ಕ್ಷೇತ್ರದ ಬಗ್ಗೆ ಇದೆಲ್ಲ ಅಪಪ್ರಚಾರ ಅಂತೇಳಿ ನಮ್ಮ ಮನಸ್ಸಲ್ಲಿ ಕಾಣಿಸ್ತದೆ.
ತುಂಬ ಜನ ಮಾತಾಡೋ ಪ್ರಯತ್ನ ಮಾಡ್ತೀನಿ. ಸರ್, ತಮ್ಮ ಹೆಸರು, ನಮ್ದು ಯಾವ ಊರು?
ರಾಯಚೂರು. ರಾಯಚೂರು.
ರಾಯಚೂರು. ರಾಯಚೂರಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀರಿ. ಈಗ ಪ್ರಮುಖ ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀರಿ ನೀವು?
2 ವರ್ಷ.
2 ವರ್ಷದಿಂದ. ಈಗ ಇಲ್ಲೊಂದಿಷ್ಟು ಘಟನೆಗಳ ಬಗ್ಗೆ ಹೇಳ್ತಾ ಇದ್ದಾರೆ, ನೀವು ನಂಬ್ತೀರಾ ಅದನ್ನೆಲ್ಲ?
ನಂಬೋದಿಲ್ಲ.
ನಂಬೋದಿಲ್ಲ. ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಎಲ್ಲ ಸುಳ್ಳು ಸುದ್ದಿ ಅಂತ ಹೇಳಿ.
ರಾಯಚೂರಿಂದ ಹೀಗೆ ಧರ್ಮಸ್ಥಳಕ್ಕೆ ಹೇಗೆ ಕನೆಕ್ಷನು?
ಅದೇ ಪೇಪರಲ್ಲಿ ಹಾಕಿದಾಗ ಬಂದದ್ದು.
ಅಂದರೆ ಪ್ರಮುಖವಾಗಿ ಇಲ್ಲಿ ಜನ ಅಂದರೆ ಒಂದು ಕಡೆಗೆ ಇಲ್ಲಿ ಧರ್ಮಸ್ಥಳಕ್ಕೆ ನೋಡಿ, ನಾವು ಅಲ್ಲಿ ಕೇವಲ ಸ್ಥಳೀಯರು ಮಾತ್ರ ಅಲ್ಲ, ಬೇರೆ ಬೇರೆ ಜಿಲ್ಲೆಗಳಿಂದ ಅಂದರೆ ಧರ್ಮಸ್ಥಳಕ್ಕೆ ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡ ಜನರು, ಸಾವಿರಾರು ಜನರು ದಿನಕ್ಕೆ ಅದಕ್ಕೆ ಹೋಗಿ 20,000ಕ್ಕೂ ಅಧಿಕ ಜನರು ಇಲ್ಲಿ ಊಟ ಮಾಡ್ತಾರಂತೆ. ಹೀಗಾಗಿ ಇಲ್ಲಿ ಜೊತೆಗೆ ಸುಬ್ರಹ್ಮಣ್ಯ ಅಂತ ಇದ್ದಾರೆ ಇಲ್ಲಿ ಮ್ಯಾನೇಜರ್, ಅವ್ರು ಮಾತಾಡ್ತೀನಿ. ಸರ್, ಈಗ ಪ್ರಮುಖವಾಗಿ ತಾವು ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀರಿ ಸರ್?
ನಾನು 30 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೇನೆ. ಕಳೆದ 19 ವರ್ಷ, ಆ ಹಿಂದಿನ 19 ವರ್ಷ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ. ಪ್ರಸ್ತುತ 11 ವರ್ಷದಿಂದ ಈ ಅನ್ನಪೂರ್ಣದ ಮ್ಯಾನೇಜರ್ ಆಗಿ ನಾನು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ.
ಸರ್, ಇಲ್ಲಿ ಒಂದಿಷ್ಟು ತಲೆಬುರುಡೆಗಳು ಸಿಗ್ತವೆ, ಹಾಗೆ ಹೀಗೆ ಒಂದಿಷ್ಟು ಚರ್ಚೆಗಳು ನಡೆದವು, ತನಿಖೆ ಕೂಡ ಆರಂಭವಾಯಿತು, ಒಂದಿಷ್ಟು ಜನ ಜೈಲಿಗೂ ಕೂಡ ಹೋಗಿ ಬಂದರು. ಈ ಬಗ್ಗೆ ಏನು ಹೇಳ್ತೀರಿ?
ಯಾಕೆಂತ ಹೇಳಿದ್ರೆ ಇದು ಖಂಡಿತವಾಗಿ ಕೂಡ ಬುರುಡೆ ಬಿಟ್ಟದ್ದು ಅಂತಲೇ ನಾವು ಹೇಳಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ಇಲ್ಲಿ ನೀವು ನೋಡಿದ ಹಾಗೆ ಗ್ರಾಮ ಪಂಚಾಯತಿನಲ್ಲಿ ಎಲ್ಲವೂ ಕೂಡ ದಾಖಲೆ ಇದೆ, ಎಲ್ಲವೂ ಕೂಡ ಲೀಗಲಿಯಾಗಿಯೇ ಏನಿದೆ ಇದೆ ಒಂದು. ಎರಡನೇದಾಗಿ ಏನು ಅಂತ ಹೇಳಿದ್ರೆ, ಕ್ಷೇತ್ರಕ್ಕೆ ಬರುವಂತಹ ಭಕ್ತರಲ್ಲಿ ಎಷ್ಟೋ ಜನ ಜೀವನದಲ್ಲಿ ಜಿಗುಪ್ಸೆಗೊಂಡು ಬಂದವರು ಇರ್ತಾರೆ, ಜೀವನ ಸಾಕು ಅನ್ನುವ ರೀತಿಯಲ್ಲಿ ಬರುವವರು ಇರ್ತಾರೆ. ಕೆಲವು ಸಂದರ್ಭದಲ್ಲಿ ಆ ರೀತಿಯಾಗಿ ಅಸಹಜ ಸಾವುಗಳಾದದ್ದು ಕೂಡ ಇದೆ.
ಅದಕ್ಕೆ ನಾವು ಹೇಳೋದಂದರೆ, ನಮ್ಮ ಅನುಭವ ಪ್ರಕಾರದಲ್ಲಿ ನನ್ನ 35 ವರ್ಷ ಸರ್ವೀಸಲ್ಲಿ ಇಂಥ ಘಟನೆ ಯಾವುದೂ ಇಲ್ಲಿ ನಡೀಲಿಲ್ಲ.
ಈಗ ಇಲ್ಲಿ ಪ್ರಮುಖವಾಗಿ ವಿಚಾರ ಅಂದ್ರೆ ಜನಕ್ಕೆ ಚೆನ್ನಯ್ಯ ಅನ್ನೋ ಮಾಸ್ಕ್ ಮ್ಯಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದ ಅಂತ ಅಷ್ಟೇ ಗೊತ್ತಿತ್ತು. ಇಲ್ಲಿಗೆ ಊಟ ಮಾಡ್ಕೊಂಡು ಮನೆಗೆ ಊಟ ತಗೊಂಡು ಹೋಗ್ತಿದ್ದ, ಇಲ್ಲಿಂದ ಯಾರು ಕೊಟ್ಟು ಕಳಿಸಿದ್ರ ಹಾಗೆ?
ಅದು ಇಲ್ಲೇ ಅವರು ಇದು ಮಾಡೋದು, ಇಲ್ಲೇ ಊಟ ಮಾಡ್ತಿದ್ದವ, ಅಷ್ಟೇ ಮಾಡಿದವ. ಮತ್ತು ಇದು ಅಂದರೆ ಇಲ್ಲಿಯೇ ಷಡ್ಯಂತ್ರ ರೂಪಿಸಿ ಇದು ಮಾಡಿದ್ದು, ಸ್ವಾಮಿಯವರ ಹೆಸರು ಹಾಳು ಮಾಡಬೇಕು, ಮತ್ತು ಕ್ಷೇತ್ರಕ್ಕೆ ಬರೋ ಜನರನ್ನು ಇದು ಕಂಟ್ರೋಲ್ ಇದು ಮಾಡಬೇಕು, ಇಂಥ ದುಷ್ಟಶಕ್ತಿಗೆಲ್ಲ ಇದು ಮಾಡಿಕೊಂಡು ಈ ಥರ ಇದು ಸಂಚಾರ ಮಾಡಿಸಿ ಇಷ್ಟೆಲ್ಲ ಮಾಡಿದ್ದಾನೆ ಅವ. ಇದು ನಿಜವಾಗಲೂ ಈ 35 ವರ್ಷ ಇದು ಸುಳ್ಳೇ.
ಇದು ಅಂದ್ರೆ ಪ್ರಮುಖವಾಗಿ ನೋಡ್ತಿರ್ಬೋದು ದೃಶ್ಯದಲ್ಲಿ ನಮ್ಮ ಶಂಕರ್ ತೋರಿಸ್ತಾ ಹೋಗ್ತಾರೆ. ಇಲ್ಲಿ ದಿನಕ್ಕೆ 20,000ಕ್ಕೂ ಅಧಿಕ ಜನರಿಗೆ ಪ್ರಸಾದವನ್ನ ಅನ್ನದ ರೂಪದಲ್ಲಿ ನೀಡಲಾಗ್ತಾ ಇದೆ. ರಾಜ್ಯ, ಹೊರ ರಾಜ್ಯ, ರಾಷ್ಟ್ರ, ದೇಶಗಳಿಂದ ಜನರು ಇಲ್ಲಿಗೆ ದೇವಸ್ಥಾನಕ್ಕೆ ಬಂದರೆ ಪ್ರತಿಯೊಬ್ಬರಿಗೂ ಯಾರನ್ನೂ ಕೂಡ ಉಪವಾಸ ಇರೋದಿಲ್ಲ. ಈಗ ಎಲ್ರಿಗೂ ಕೂಡ ಊಟವನ್ನು ಮಾಡಿಸೋ ಪ್ರಕ್ರಿಯೆ ಆಗುತ್ತೆ. ಅವರು ಕೂತಲ್ಲಿಗೆ ಊಟ ಬರುತ್ತೆ, ಕುಡಿಲಿಕ್ಕೆ ನೀರಿನಿಂದ ಹಿಡಿದು ವಿವಿಧ ರೀತಿಯ ಊಟಗಳನ್ನು ಕೂಡ ಕೊಡಿಸುವ ಕೆಲಸ ಆಗ್ತಾ ಇದೆ. ಪ್ರಮುಖವಾಗಿ ಈ ಮಾಸ್ಕ ಮ್ಯಾನ್ ಚಿನ್ನಯ್ಯ ಕೂಡ ಧರ್ಮಸ್ಥಳದಲ್ಲಿ ಕೆಲಸ ಅಂದ್ರೆ ಒಂದಿಷ್ಟು ಕೆಲಸ ಮಾಡುವ ಸಂದರ್ಭದಲ್ಲಿ ಮನೇಲಿ ಅಡಿಗೆ ಮಾಡದೇ ಇದ್ರೆ ಅಥವಾ ಧರ್ಮಸ್ಥಳಕ್ಕೆ ಬಂದು ಇದೇ ರೀತಿಯಾಗಿ ಊಟ ಮಾಡ್ಕೊಂಡು ಜೊತೆಗೆ ಅವನ ಧರ್ಮಪತ್ನಿ ಅಥವಾ ಮಕ್ಕಳು ಕೂಡ ಇಲ್ಲಿದ್ದ ಊಟವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಂತೆ. ತಾವು ದೃಶ್ಯದಲ್ಲಿ ನೋಡ್ತಿರೋ ಹಾಗೆ ಅನ್ನಪ್ರಸಾದ ಏನಿದೆ, ಅನ್ನಪೂರ್ಣೇಶ್ವರಿ ಅಂತ ಏನು ಕರೀತಾರೆ, ಈ ಊಟ ಮಾಡುವ ಜಾಗದಲ್ಲಿ ಬರುವಂತ ಪ್ರತಿಯೊಬ್ಬ ಭಕ್ತರು ಕೂಡ ರಾಜ್ಯ, ಹೊರರಾಜ್ಯ, ಇಲ್ಲಿ ದೇಶ ರಾಷ್ಟ್ರಗಳಿಂದ ಕೂಡ ಬರ್ತಾರೆ. ಅವರದೇ ಆದಂತಹ ಒಂದು ಭಕ್ತಿ ಭಾವನ ಮೆರೀತಾರೆ, ಬೇಡ್ಕೊಂಡವರು ಮುಡಿ ಕೊಡ್ತಾರೆ. ಇಲ್ಲಿಯ ದೇವಸ್ಥಾನಕ್ಕೆ ಪ್ರಸಾದಕ್ಕಾಗಿಯೇ ಬರುವಂತ ಜನ ಕೂಡ ಇದ್ದಾರೆ. ಇದಿಷ್ಟು ಜನ ಹೇಳ್ತಿರೋ ಪ್ರಕಾರ ಚಿನ್ನಯ್ಯ ಕೂಡ ಇಲ್ಲೇ ಊಟ ಮಾಡ್ತಾ ಇದ್ದ ಅನ್ನೋ ಮಾತನ್ನ ಇಲ್ಲಿ ಸ್ಥಳೀಯ ಅಡುಗೆ ನೀಡುವಂತ ಏನು ಕಾರ್ಮಿಕರಿದ್ದಾರೆ, ಕೆಲಸಗಾರರಿದ್ದಾರೆ, ಅವ್ರು ಹೇಳಿರುವಂಥದ್ದು. ಕ್ಯಾಮರಾ ಪರ್ಸನ್ ಶೇಖರ್ ಕೊಪ್ಪ ಜೊತೆ ಮಾರುತಿ BM, Republic Kannada, Dharmasthala. ಧರ್ಮಸ್ಥಳದ ತಲೆಬುರುಡೆ ಪ್ರಕರಣ ಒಂದೆಡೆ ಈಗ ತನಿಖೆ ಆಗ್ತಾ ಇದೆ. ಜೊತೆಗೆ ಕ್ಷೇತ್ರಕ್ಕೆ ಭಕ್ತರು ಕೂಡ ಅಗಾಧ ರೀತಿಯಲ್ಲಿ ಬರ್ತಾ ಇದ್ದಾರೆ. ದೃಶ್ಯದಲ್ಲಿ ನೋಡೋ ಹಾಗೆ ಭಕ್ತರೀಗ ಪ್ರಸಾದವನ್ನು ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಸದ್ಯ ಧರ್ಮಸ್ಥಳಕ್ಕೆ ಬರುವ ಭಕ್ತರ ಸಂಖ್ಯೆ ಹೆಚ್ಚಾಗಿದೆ. ಪ್ರಮುಖವಾಗಿ ಮೊದಲೆಲ್ಲ ಫ್ಯಾಮಿಲಿ ಅಂದ್ರೆ ಕುಟುಂಬ ಸಮೇತರಾಗಿ ಧರ್ಮಸ್ಥಳಕ್ಕೆ ಬರ್ತಾ ಇದ್ರು. ಈಗ ಧರ್ಮಸ್ಥಳದ ಮೇಲೆ ಒಂದಿಷ್ಟು ಷಡ್ಯಂತ್ರಗಳು ನಡೆದಿದೆ ಅನ್ನಲಾದಂಥ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಭಕ್ತರು ಗುಂಪು ಗುಂಪಾಗಿ ಅಂದ್ರೆ ಧರ್ಮಸ್ಥಳ ಚಲೋ ಅನ್ನೋ ಒಂದು ಜಾಗತಿಕ ಮಟ್ಟವನ್ನು ಹಿಡ್ಕೊಂಡು ಇದೀಗ ಪ್ರಮುಖವಾಗಿ ಧರ್ಮಸ್ಥಳಕ್ಕೆ ಬರ್ತಾ ಇದ್ದಾರೆ. ಇನ್ನು ನಾನು ಮಾತನಾಡ್ಸಿದ್ದೀನಿ, ಪ್ರಮುಖವಾಗಿ ಬಂದಂಥ ಜನ ಮಾತಾಡ್ಸಿದ್ದೀನಿ, ಈಗ ಪ್ರಯತ್ನ ಮಾಡ್ತಿದ್ದೀನಿ. ಅಂದ್ರೆ ಧರ್ಮಸ್ಥಳದಲ್ಲಿ ಊಟ ನೀಡುವ ವರ್ಕರ್ಸ್ ಇದ್ದ ಅವ್ರ ಜೊತೆ ಮಾತಾಡ್ತೀನಿ. ಸರ್, ಈಗ ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀರಿ ತಾವು?
ನಾವು ಒಂದು 30 ವರ್ಷದಿಂದ ಕೆಲಸ ಮಾಡ್ತಿದ್ದೇವೆ ಇಲ್ಲಿ. ಇಲ್ಲಿ ಬಂದ ಭಕ್ತಾದಿಗಳಿಗೆ ಏನು ಬೇಕು ಅಂತ ವ್ಯವಸ್ಥೆ ನಾವು ಮಾಡ್ತೇವೆ, ಯಾವುದೇ ತೊಂದರೆ ಇಲ್ಲದೆ. ಯಾಕಂದರೆ ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ನಮ್ಮ ದೇವ್ರದ್ದು ಇಲ್ಲಿಂದ ಏನು ಅವರು ಹರಕೆ ಹೊತ್ಕೊಂಡು ಬರ್ತಿದ್ದಾರೆ, ಅದು ತೀರ್ಬೇಕಂತೇಳಿ ಬರ್ತಾರೆ. ದೇವ್ರ ದರ್ಶನ ಸಿಗಲಿಲ್ಲ ಅಂದರೂ ಇಲ್ಲಿ ಊಟ ಮಾಡಿದರೆ ನಮಗೆ ಅದೇ ತೃಪ್ತಿ, ಅದೇ ದರ್ಶನ ಅಂತೇಳಿ ಬಂದು ಊಟ ಮಾಡಿ ಹೋಗೋರು ಇರ್ತಾರೆ. ಹಾಗಾಗಿ ಅವ್ರನ್ನೂ ನಾವು ಭಕ್ತಾದಿಗಳನ್ನ ಒಂದು ದೇವರ ರೂಪದಲ್ಲಿ ಕಾಣ್ತೇವೆ ಬಂದವ್ರನ್ನ. ಇಷ್ಟು ವರ್ಷದಲ್ಲಿ ಇಲ್ಲಿ ಯಾವುದೇ ಇದು ಬಂದವರಿಗೆ ಯಾವ ಯಾತ್ರಿಕರಿಗೂ ನಾವು ತೊಂದರೆ ಇದಾಗ್ತೇಳಿ ಆಗಿರೋದಿಲ್ಲ.
ಹಾಗಾಗಿ ಇಲ್ಲಿ ಬಂದ ಭಕ್ತರಿಗೆ ನಾವು ರಾತ್ರಿ 10 ಗಂಟೆ ಆದರೂ 11 ಗಂಟೆ ಆದರೂ ಅವರಿಗೆ ಲಾಸ್ಟಿಗೆ ಇಬ್ಬರು ಬಂದರೂ ಕೂಡ ಅವರಿಗೆ ಪ್ರಸಾದ ಕೊಟ್ಟು ಕಳಿಸುವಂಥ ವ್ಯವಸ್ಥೆ ಮಾಡ್ತೇವೆ ನಾವು ಇಲ್ಲಿ.
ಬುರುಡೆಗಳು ತೆಗೆಯೋದು, ಗುಂಡಿಯಾಗೆ ಕೆಲಸ, ತನಿಖೆ, ಇದೆಲ್ಲ ನೋಡಿದಾಗ ಏನು ಅನ್ಸುತ್ತೆ? ಎಲ್ಲ ಸ್ಥಳೀಯವಾಗಿದ್ದಂಥವ್ರು ಸುಮಾರು ವರ್ಷದಿಂದ ಏನು ಅನ್ಸುತ್ತೆ ಇದು ನೋಡಿದ್ರೆ?
ಅದು ಎಲ್ಲ ಕಾಣದ ಕೈಗಳ ಪಿತೂರಿ. ಕ್ಷೇತ್ರ ಒಂದು ಬೆಳವಣಿಗೆ ನೋಡಿ ಅದಕ್ಕೆ ಬೇಡದಿದ್ದು ಒಂದು ಏನಾದ್ರು ಒಂದು ಕಲ್ಲೆಸೆದು ಅವ್ರನ್ನ ಇದು ಮಾಡಬೇಕು, ಕ್ಷೇತ್ರನ ಹಾಳು ಮಾಡಬೇಕು ಅಂತೇಳಿ ಇಷ್ಟುವರೆಗೆಲ್ಲ ನಡೀತಾ ಇರುವಂಥದ್ದು. ಯಾವ ಬುರುಡೆ ಇದನ್ನು ಇಲ್ಲಿ ನಮಗೆ ಗೊತ್ತಿದ್ದಾಗೆ ಯಾವುದು ಇಲ್ಲಿ ನಡೆದಿರೋದಿಲ್ಲ. ಏನು ನಡೆದ್ರೂ ಅದು ಯಾವ ರೀತಿ ತನಿಖೆ ಇದೆ ಇರ್ತದೆ ಆ ರೀತಿ ನಡ್ಕೊಂಡು ಹೋಗಿರ್ತದೆ. ಆದರೆ ಕ್ಷೇತ್ರದ ಬಗ್ಗೆ ಇದೆಲ್ಲ ಅಪಪ್ರಚಾರ ಅಂತೇಳಿ ನಮ್ಮ ಮನಸ್ಸಲ್ಲಿ ಕಾಣಿಸ್ತದೆ.
ತುಂಬ ಜನ ಮಾತಾಡೋ ಪ್ರಯತ್ನ ಮಾಡ್ತೀನಿ ಸರ್. ತಮ್ಮ ಹೆಸರು, ತಮ್ಮದು ಯಾವ ಊರು?
ರಾಯಚೂರು. ರಾಯಚೂರು.
ರಾಯಚೂರು. ರಾಯಚೂರಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀರಿ. ಈಗ ಪ್ರಮುಖ ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀರಿ ನೀವು?
2 ವರ್ಷ.
2 ವರ್ಷದಿಂದ. ಈಗ ಇಲ್ಲೊಂದಿಷ್ಟು ಘಟನೆಗಳ ಬಗ್ಗೆ ಹೇಳ್ತಾ ಇದ್ದಾರೆ, ನೀವು ನಂಬ್ತೀರಾ ಅದನ್ನೆಲ್ಲ?
ನಂಬೋದಿಲ್ಲ.
ನಂಬೋದಿಲ್ಲ. ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಎಲ್ಲ ಸುಳ್ಳು ಸುದ್ದಿ ಅಂತ ಹೇಳಿ.
ರಾಯಚೂರಿಂದ ಹೀಗೆ ಧರ್ಮಸ್ಥಳಕ್ಕೆ ಹೇಗೆ ಕನೆಕ್ಷನ್?
ಅದೇ ಪೇಪರಲ್ಲಿ ಹಾಕಿದಾಗ ಬಂದಿದ್ದು.
ಅಂದರೆ ಪ್ರಮುಖವಾಗಿ ಇಲ್ಲಿ ಜನ ಅಂದರೆ ಒಂದು ಕಡೆಗೆ ಇಲ್ಲಿ ಧರ್ಮಸ್ಥಳಕ್ಕೆ ನೋಡಿ, ನಾವು ಅಲ್ಲಿ ಕೇವಲ ಸ್ಥಳೀಯರು ಮಾತ್ರ ಅಲ್ಲ, ಬೇರೆ ಬೇರೆ ಜಿಲ್ಲೆಗಳಿಂದ ಅಂದರೆ ಧರ್ಮಸ್ಥಳಕ್ಕೆ ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡ ಜನರು, ಸಾವಿರಾರು ಜನರು ದಿನಕ್ಕೆ ಅದಕ್ಕೆ ಹೋಗಿ 20,000ಕ್ಕೂ ಅಧಿಕ ಜನರು ಇಲ್ಲಿ ಊಟ ಮಾಡ್ತಾರಂತೆ. ಹೀಗಾಗಿ ಇಲ್ಲಿ ಜೊತೆಗೆ ಸುಬ್ರಹ್ಮಣ್ಯ ಅಂತ ಇದ್ದಾರೆ ಇಲ್ಲಿ ಮ್ಯಾನೇಜರ್, ಅವ್ರು ಮಾತಾಡ್ತೀನಿ. ಸರ್, ಈಗ ಪ್ರಮುಖವಾಗಿ ತಾವು ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀರಿ ಸರ್?
ನಾನು 30 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೇನೆ. ಕಳೆದ 19 ವರ್ಷ, ಆ ಹಿಂದಿನ 19 ವರ್ಷ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ. ಪ್ರಸ್ತುತ 11 ವರ್ಷದಿಂದ ಈ ಅನ್ನಪೂರ್ಣದ ಮ್ಯಾನೇಜರ್ ಆಗಿ ನಾನು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ.
ಸರ್, ಇಲ್ಲಿ ಒಂದಿಷ್ಟು ತಲೆಬುಡಗಳು ಸಿಗ್ತವೆ, ಹಾಗೆ ಹೀಗೆ ಒಂದಿಷ್ಟು ಚರ್ಚೆಗಳು ನಡೆದವು, ತನಿಖೆ ಕೂಡ ಆರಂಭವಾಯಿತು, ಒಂದಿಷ್ಟು ಜನ ಜೈಲಿಗೂ ಕೂಡ ಹೋಗಿ ಬಂದರು. ಈ ಬಗ್ಗೆ ಏನು ಹೇಳ್ತೀರಿ?
ಯಾಕೆಂತ ಹೇಳಿದ್ರೆ ಇದು ಖಂಡಿತವಾಗಿ ಕೂಡ ಬುರುಡೆ ಬಿಟ್ಟದ್ದು ಅಂತಲೇ ನಾವು ಹೇಳಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ಇಲ್ಲಿ ನೀವು ನೋಡಿದ ಹಾಗೆ ಗ್ರಾಮ ಪಂಚಾಯತಿನಲ್ಲಿ ಎಲ್ಲವೂ ಕೂಡ ದಾಖಲೆ ಇದೆ, ಎಲ್ಲವೂ ಕೂಡ ಲೀಗಲಿಯಾಗಿಯೇ ಏನಿದೆ ಇದೆ ಒಂದು. ಎರಡನೇದಾಗಿ ಏನು ಅಂತ ಹೇಳಿದ್ರೆ, ಕ್ಷೇತ್ರಕ್ಕೆ ಬರುವಂತಹ ಭಕ್ತರಲ್ಲಿ ಎಷ್ಟೋ ಜನ ಜೀವನದಲ್ಲಿ ಜಿಗುಪ್ಸೆಗೊಂಡು ಬಂದವರು ಇರ್ತಾರೆ, ಜೀವನ ಸಾಕು ಅನ್ನುವ ರೀತಿಯಲ್ಲಿ ಬರುವವರು ಇರ್ತಾರೆ. ಕೆಲವು ಸಂದರ್ಭದಲ್ಲಿ ಆ ರೀತಿಯಾಗಿ ಅಸಹಜ ಸಾವುಗಳಾದದ್ದು ಕೂಡ ಇದೆ.
ಅದಕ್ಕೆ ನಾವು ಹೇಳೋದಂದರೆ ನಮ್ಮ ಅನುಭವ ಪ್ರಕಾರದಲ್ಲಿ ನನ್ನ 35 ವರ್ಷ ಸರ್ವೀಸಲ್ಲಿ ಇಂಥ ಘಟನೆ ಯಾವುದೂ ಇಲ್ಲಿ ನಡೀಲಿಲ್ಲ.
ಈಗ ಇಲ್ಲಿ ಪ್ರಮುಖವಾಗಿ ವಿಚಾರ ಅಂದರೆ ಜನಕ್ಕೆ ಚೆನ್ನಯ್ಯ ಅನ್ನೋ ಮಾಸ್ಕ್ ಮ್ಯಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದ ಅಂತ ಅಷ್ಟೇ ಗೊತ್ತಿತ್ತು. ಇಲ್ಲಿಗೆ ಊಟ ಮಾಡ್ಕೊಂಡು ಮನೆಗೆ ಊಟ ತಗೊಂಡು ಹೋಗ್ತೀನಿ ಇಲ್ಲಿ ಅಂತ ಯಾರು ಕೊಟ್ಟು ಕಳಿಸಿದ್ರ ಹಾಗೆ?
ಅದು ಇಲ್ಲೇ ಅವರು ಇದು ಮಾಡೋದು, ಇಲ್ಲೇ ಊಟ ಮಾಡ್ತಿದ್ದವ ಅಷ್ಟೇ ಮಾಡೋದವ. ಮತ್ತು ಇದು ಅಂದರೆ ಇಲ್ಲಿ ಷಡ್ಯಂತ್ರ ರೂಪಿಸಿ ಇದು ಮಾಡಿದ್ದು, ಸ್ವಾಮಿಯವರ ಹೆಸರು ಹಾಳು ಮಾಡಬೇಕು, ಮತ್ತು ಕ್ಷೇತ್ರಕ್ಕೆ ಬರೋ ಜನರನ್ನು ಇದು ಕಂಟ್ರೋಲ್ ಇದು ಮಾಡಬೇಕು, ಇಂಥ ದುಷ್ಟಶಕ್ತಿಗೆಲ್ಲ ಇದು ಮಾಡಿಕೊಂಡು ಈ ಥರ ಇದು ಸಂಚಾರ ಮಾಡಿಸಿ ಇಷ್ಟೆಲ್ಲ ಮಾಡಿದ್ದಾನೆ ಅವ. ಇದು ನಿಜವಾಗಲೂ ಈ 35 ವರ್ಷ ಇದು ಸುಳ್ಳೇ.
ಇದು ಅಂದರೆ ಪ್ರಮುಖವಾಗಿ ನೋಡ್ತಿರ್ಬೋದು ದೃಶ್ಯದಲ್ಲಿ ನಮ್ಮ ಶಂಕರ್ ತೋರಿಸ್ತಾ ಹೋಗ್ತಾರೆ. ಇಲ್ಲಿ ದಿನಕ್ಕೆ 20,000ಕ್ಕೂ ಅಧಿಕ ಜನರಿಗೆ ಪ್ರಸಾದವನ್ನು ಅನ್ನದ ರೂಪದಲ್ಲಿ ನೀಡಲಾಗ್ತಾ ಇದೆ.
ರಾಜ್ಯ, ಹೊರ ರಾಜ್ಯ, ರಾಷ್ಟ್ರ, ದೇಶಗಳಿಂದ ಜನರು ಇಲ್ಲಿಗೆ ದೇವಸ್ಥಾನಕ್ಕೆ ಬಂದರೆ ಪ್ರತಿಯೊಬ್ಬರಿಗೂ ಯಾರನ್ನೂ ಕೂಡ ಉಪವಾಸ ಇರೋದಿಲ್ಲ. ಈಗ ಎಲ್ರಿಗೂ ಕೂಡ ಊಟವನ್ನು ಮಾಡಿಸೋ ಪ್ರಕ್ರಿಯೆ ಆಗುತ್ತೆ. ಅವರು ಕೂತಲ್ಲಿಗೆ ಊಟ ಬರುತ್ತೆ, ಕುಡಿಲಿಕ್ಕೆ ನೀರಿನಿಂದ ಹಿಡಿದು ವಿವಿಧ ರೀತಿಯ ಊಟಗಳನ್ನು ಕೂಡ ಕೊಡಿಸುವ ಕೆಲಸ ಆಗ್ತಾ ಇದೆ. ಪ್ರಮುಖವಾಗಿ ಈ Mask Man Chinnayya ಕೂಡ ಧರ್ಮಸ್ಥಳದಲ್ಲಿ ಕೆಲಸ ಅಂದರೆ ಒಂದಿಷ್ಟು ಕೆಲಸ ಮಾಡುವ ಸಂದರ್ಭದಲ್ಲಿ ಮನೇಲಿ ಅಡುಗೆ ಮಾಡದೇ ಇದ್ರೆ ಅಥವಾ ಧರ್ಮಸ್ಥಳಕ್ಕೆ ಬಂದು ಇದೇ ರೀತಿಯಾಗಿ ಊಟ ಮಾಡ್ಕೊಂಡು ಜೊತೆಗೆ ಅವನ ಧರ್ಮಪತ್ನಿ ಅಥವಾ ಮಕ್ಕಳು ಕೂಡ ಇಲ್ಲಿದ್ದ ಊಟವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಂತೆ. ತಾವು ದೃಶ್ಯದಲ್ಲಿ ನೋಡ್ತಿರೋ ಹಾಗೆ ಅನ್ನಪ್ರಸಾದ ಏನಿದೆ, ಅನ್ನಪೂರ್ಣೇಶ್ವರಿ ಅಂತ ಏನು ಕರೀತಾರೆ, ಈ ಊಟ ಮಾಡುವ ಜಾಗದಲ್ಲಿ ಬರುವಂಥ ಪ್ರತಿಯೊಬ್ಬ ಭಕ್ತರು ಕೂಡ ರಾಜ್ಯ, ಹೊರರಾಜ್ಯ, ಇಲ್ಲಿ ದೇಶ ರಾಷ್ಟ್ರಗಳಿಂದ ಕೂಡ ಬರ್ತಾರೆ. ಅವರದೇ ಆದಂತಹ ಒಂದು ಭಕ್ತಿ ಭಾವನ ಮೆರೀತಾರೆ, ಬೇಡ್ಕೊಂಡವರು ಮುಡಿ ಕೊಡ್ತಾರೆ. ಇಲ್ಲಿಯ ದೇವಸ್ಥಾನಕ್ಕೆ ಪ್ರಸಾದಕ್ಕಾಗಿಯೇ ಬರುವಂಥ ಜನ ಕೂಡ ಇದ್ದಾರೆ. ಇದಿಷ್ಟು ಜನ ಹೇಳ್ತಿರೋ ಪ್ರಕಾರ ಚಿನ್ನಯ್ಯ ಕೂಡ ಇಲ್ಲೇ ಊಟ ಮಾಡ್ತಾ ಇದ್ದ ಅನ್ನೋ ಮಾತನ್ನ ಇಲ್ಲಿ ಸ್ಥಳೀಯ ಅಡುಗೆ ನೀಡುವಂಥ ಏನು ಕಾರ್ಮಿಕರಿದ್ದಾರೆ, ಕೆಲಸಗಾರರಿದ್ದಾರೆ, ಅವ್ರು ಹೇಳಿರುವಂಥದ್ದು. ಕ್ಯಾಮರಾ ಪರ್ಸನ್ ಶೇಖರ್ ಕೊಪ್ಪ ಜೊತೆ ಮಾರುತಿ BM, Republic Kannada, Dharmasthala.